ಫಯಾಸದ್ದವರು ಮನೇಲಿ ನಾವಿದ್ದೀವಿ ಈಗ. ಅವರಿಗೆ ಈಗ ನಮ್ಮ ಸರ್ಕಾರದ ಪರವಾಗಿ ಡಿ ಸಿ ಅವರು, ಎಸ್ ಪಿ ಅವರು ಮತ್ತು ನಮ್ಮ ಚೇರ್ಮನ್ರು ಕಟೀಲು ಮತ್ತು ಎಮ್ ಎಲ್ ಎ ಅವರು ನಾವೆಲ್ಲ ಇದ್ದೀವಿ. ಇಲ್ಲೇ ಪ- ಪಂಚಾಯತ್ ಸದಸ್ಯರು ಹತ್ರ ಅವರು ಇದ್ದಾರೆ.
ಆಶಾ.
ನಾವೆಲ್ಲ ಬಂದ್ಬಿಟ್ಟು ನೋಡ್ಕೊಂಡು ಪಾಪ ಏನಾಗಿದೆ ಅಂದ್ಬಿಟ್ಟು ಅವ್ರು ಯಾರಾದ್ರೂ ಪ್ರಾಣ ಕಳ್ಕೊಂಡ್ರೆ ನಾವು ಹಣ ಕೊಟ್ಟರೆ ಏನು ಅದೇನು ಅದು ಪರಿಹಾರ ನಿಜವಾಗಿ ಅಲ್ಲ. ಆದರೂ ಅವರಿಗೆ ಏನಾದರೂ ಸ್ವಲ್ಪ ಕಷ್ಟ ಸುಖ ಇರಲಿ ಅಂದ್ಬಿಟ್ಟು ನಾವು ಅವ್ರ ಜೊತೆಗೆ ಐದು ಲಕ್ಷ ರೂಪಾಯಿ ಕೊಡ್ತಾ ಇದ್ದೀವಿ. ಈಗ ಈ ಮನೆ ಸ್ವಲ್ಪ ಪಂಚಾಯತಿಂದ ಮಾಡ್ಕೊ ಪಂಚಾಯತಿಂದ ಮಾಡಿದ್ರೆ ಅದು ನೀವೇ ಮಾಡ್ಕೊಡಿ.
ಪಂಚಾಯತಿಂದ ಮಾಡಿ.
ಪಂಚಾಯತಿಂದ ಮಾಡಿ ಪೂರ್ತಿ ಆಗಲಿಲ್ಲ. ಅದನ್ನ ಈಗ ರಾಜೇಗೌಡರು ಮಾಡ್ತಿದ್ದೆ ಅಂತ ಹೇಳ್ತಾರೆ.
ಉಳಿದಿದ್ದು ನಾವು ಕಂಪ್ಲೀಟ್ ಮಾಡಿಸ್ಕೊಡ್ತೀವಿ.
ಮತ್ತೆ ಅವ್ರ ಮಗಳಿಗೆ ಬುಕ್ಕು ಅದು ಓದಲಿಕ್ಕೆ ಮತ್ತೆ ಮುಂದೆ ಓದಲಿಕ್ಕೆ ಸಮೇತ ನಾನು ಇವ್ರಿಗೆ ಹೇಳ್ದಿದ್ದು ಬನ್ನಿ.
ಹೌದು ಸರ್, ಓದೋ ಪುಸ್ತಕ, ಅಕೌಂಟ್.
ಅವರು ನಮ್ಮ ಡಿ ಸಿ ಅವರಿಗೆ ಹೇಳಿದ್ರೆ ಅವರು ಸ್ವಲ್ಪ ವ್ಯವಸ್ಥೆಗಳು ಮಕ್ಕಳಿಗೆ ಓದುವ ವಿಚಾರದಲ್ಲಿ ಏನಾದ್ರು ವ್ಯವಸ್ಥೆ ಮಾಡಿ.
ಹೌದು ಸರ್, ನನ್ನ ಮಗ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದ್ದಾನೆ, ಅವಳು ಗೌರ್ಮೆಂಟ್ ಸ್ಕೂಲಲ್ಲಿ.
ಹಾಂ, ಗೌರ್ಮೆಂಟ್ ಸ್ಕೂಲೇ ಒಳ್ಳೇದಮ್ಮ.
ಹೌದು, ನಾನು ಎಲ್ಲ.
ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ ಕೂಡಲೇ ಅದರ ನಿಮಗೆ ಬುಕ್ ಓಡಿಸಿನ.
ಹೌದು ಸರ್, ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ತಾ ಇದ್ದೇನೆ.
ಯಾಕೆಂದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದರೆ ನೋಡಿ ಬಡವರು ಒಬ್ಬ ಇದು ಇದು ಇದೊಂದಲ್ಲ.
ನಾವು ಬಡವರು ಸರ್, ಹಂಗಾಗಿ ನಾವು ಗೌರ್ಮೆಂಟ್.
ಅಂದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಏನಾಗ್ತದೆ, ಅವ್ರ ಟೀಚರ್ಗಳೆಲ್ಲ ಕ್ವಾಲಿಫೈಡ್ ಟೀಚರ್ಗಳು. ಬೇರೆ ಕಡೆಯಲ್ಲಿ ಅವರು ಏನು ಫೀಸು ಜಾಸ್ತಿ ಮಾಡ್ತಾರೆ, ಸ್ವಲ್ಪ ಇಂಗ್ಲೀಷ್ ಓದ್ ಮಾಡ್ತಾರೆ ಹೊರತು ನಿಜವಾಗಿ ಟ್ರೈನ್ಡ್ ಆಗಿರೋ ಟೀಚರ್ಗಳು ಇರೋದು ಗೌರ್ಮೆಂಟ್ ಸ್ಕೂಲಲ್ಲಿ. ಈ ಗೌರ್ಮೆಂಟ್ ಸ್ಕೂಲ್ಗಳು ಸಮೇತ ಇನ್ಫ್ರಾಸ್ಟ್ರಕ್ಚರ್ಸ್ ಎಲ್ಲ ಡೆವಲಪ್ ಮಾಡಿ ಮಾಡ್ತಾ ಇದ್ದೀವಿ. ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ.
ಆಮೇಲೆ ಇನ್ನೊಂದು ರತ್ನಾಕರ್ ಸರ್, ಕೋಗರಪ್ಪ ಆಟೋ ಡ್ರೈವರ್.
ಇನ್ನೊಬ್ಬರು ರತ್ನಾಕರ್ ದೊಡ್ಡ ಆಟೋದಲ್ಲಿ ಹೋಗ್ತಾ ಇದ್ದಾರೆ. ರತ್ನಾಕರ್ ಆಟೋ ಡ್ರೈವರ್ ಆಗಿದ್ದು, ಇನ್ನೂ ಮದುವೆ ಆಗಿರಲಿಲ್ಲ ಅವರಿಗೆ.
ಮರ ಬಂದು
ಅವರ ಅಣ್ಣ ಬಂದಿದ್ದಾರೆ, ತಮ್ಮನ ಅಣ್ಣ ಅಣ್ಣ ಅಣ್ಣ
ಅವ್ರಿಗೂ ಐದು ಲಕ್ಷ ಕೊಡ್ತೀವಿ.
ಅವ್ರಿಗೂ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾ ಇದ್ದೀವಿ. ಏನಾಗಿದೆ ಅಂತ ಹೇಳಿದ್ರೆ ಅದೊಂಥರ ಇದು ಆರು ಜನ ಕ ಇದ್ದರಂತೆ. ಆರು ಜನ ಡ್ರಾಪ್ ಮಾಡಿ ಬರುವಾಗ ಮ- ಇದಾಗಿದೆ. ಇಲ್ಲ ಅಂತ ಹೇಳ್ಬಿಟ್ರೆ ಪಾಪ ಆರು ಜನರು ಇದಾಗ್ತಾ ಇದೆ. ಬನ್ನಿ ಡಿ ಸಿ ಅವರೇ.
ಬನ್ನಿ, ಈ ಕಡೆ ಬನ್ನಿ.
ಬಹಳ ದೊಡ್ಡ ಮರ ಸರ್, ನಾವು ಹೋಗಿದ್ವಿ ಅಲ್ಲಿಗೆ.
ಬನ್ನಿ
ಅದಕ್ಕೆ ಆದಷ್ಟು ಈಗ ಡಿ ಸಿ ಅವರು ಮತ್ತೆ ಬೇರೆಯವರು ಹೇಳಿದ್ರು, ಫಾರೆಸ್ಟ್ ಅವರಿಗೆ ಹೇಳ್ಬಿಟ್ಟು ಎಲ್ಲಿ ಸ್ವಲ್ಪ ಡೇಂಜರ್ ಇರೋ ಮರಗಳನ್ನ ಕಡಿಯುವಂತ ಕೆಲಸ ಮಾಡಬೇಕು.
ಸಿಕ್ಕಾಪಟ್ಟೆ
ಇವತ್ತು ರಿವ್ಯೂ ಮಾಡುವಾಗ ಹೇಳಿದ್ದೀನಿ.
ಒಣಗಿ ಒಣಗಿದ ಮರ.
ನಾನು ಈಗ ಹೋಗಿ ಡಿ ಸಿ ಆಫೀಸಲ್ಲಿ ರಿವ್ಯೂ ಮೀಟಿಂಗ್ ಇಟ್ಕೊಂಡಿದ್ದೀನಿ. ಎಮ್ ಎಲ್ ಎಸ್ ಮತ್ತು ಡಿ ಸಿ, ಎಸ್ ಪಿ ಎಲ್ಲ ಇರ್ತಾರೆ. ಅಲ್ಲಿ ಫಾರೆಸ್ಟ್ ಅವರು ಬರ್ತಾರೆ. ಅಲ್ಲಿ ಅವರಿಗೂ ಸಮೇತ ಹೇಳ್ತೀನಿ.
ಸರ್. ಒಣಗಿದ್ದು ಮತ್ತೆ ಹಸಿ ಹರೆ ರೋಡ್.
ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.